ಮಾನ್ಯ ಗೃಹ ಸಚಿವರಾದಂತಹ ಪರಮೇಶ್ವರ್ ಸರ್ಗೆ ನಾನು ಮನವಿ ಮಾಡ್ಕೊಳ್ಳೋದೇನಪ್ಪ ಅಂತಂದ್ರೆ, P S I four nought two ಅಭ್ಯರ್ಥಿಗಳಿಗೆ ಆರ್ಡರ್ ಕಾಪಿ ಕೊಡಿ ಅಂತೇಳಿ ನಾನು ಮನವಿ ಮಾಡ್ಕೊತೀನಿ. ಯಾಕೆ ಅಂತಂದ್ರೆ, ನಾವು ಜುಲೈ ಹದಿನೇಳನೇ ತಾರೀಕು ನಾವು ಪ್ರತಿಭಟನೆ ಮಾಡಿದ್ವಿ. ಹದಿನೆಂಟನೇ ತಾರೀಕು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರಿ ಸರ್ ನೀವು, ಹದಿನೈದು ದಿನದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ ಅಂತೇಳಿ. ಇವತ್ತಿಗೆ ನೋಡಿ ಇಲ್ಲಿ ಮೂವತ್ತಾರನೇ ದಿನ ಆಗಿದೆ. ನೀವು ಹದಿನೈದು ದಿನ ಅಂತೇಳಿ ಇವತ್ತು ಮೂವತ್ತಾರನೇ ದಿನ. ನೀವು ನುಡಿದಂತೆ ನಡೀತೀರಾ ಅಂತ ಅನ್ಕೊಂಡಿದ್ವಿ, ಆದ್ರೆ ನೀವು ಮೂವತ್ತಾರು ದಿನ, ಹದಿನೈದು ದಿನಕ್ಕೂ ಮೂವತ್ತಾರು ದಿನಕ್ಕೂ ಡಿಫ್ರೆನ್ಸ್ ಇದೆ ಸರ್. ನೀವು ಮೊನ್ನೆ ಮತ್ತೆ ಸದನದಲ್ಲಿ ಹತ್ತೊಂಬತ್ತನೇ ತಾರೀಕು ಮತ್ತೆ ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ, ಹದಿನೈದರಿಂದ ಇಪ್ಪತ್ತನೇ ತಾರೀಕು, ಹದಿನೈದರಿಂದ ಇಪ್ಪತ್ತು ದಿನದಲ್ಲಿ ನಾನು ಮತ್ತೆ four nought two P S I ಹುಡುಗರಿಗೆ ಆರ್ಡರ್ ಕಾಪಿ ಕೊಡ್ತೀನಿ ಅಂತೇಳಿ. ಆದರೆ ಇವತ್ತಿಗೆ ಐದಾರು ದಿನ ಆಯಿತು ಸರ್. ನಾವು ನೆಕ್ಸ್ಟು ಸೆಪ್ಟೆಂಬರು ಹತ್ತನೇ ತಾರೀಕನ್ನ ಹತ್ತನೇ ತಾರೀಕು ತನಕ ವೆಯ್ಟ್ ಮಾಡ್ತೀವಿ ಸರ್. ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ನಾವು ಬೃಹತ್ ಮಟ್ಟಕ್ಕೆ ಪ್ರತಿಭಟನೆ ಮಾಡ್ತೀವಿ ಸ್ವತಂತ್ರ ಉದ್ಯಾನ ಉದ್ಯಾನವನದಲ್ಲಿ, ಬೆಂಗಳೂರು ಫ್ರೀಡಂ ಪಾರ್ಕಲ್ಲಿ. ನಾವು ಎಲ್ಲ ರೈತರ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ಮತ್ತೆ ಫೋರ್ not ಅಭ್ಯರ್ಥಿಗಳು ಯಾರಿದ್ದಾರೆ ಅವರ ತಂದೆ ತಾಯಿ, ಪೋಷಕರು ಮತ್ತೆ ಅವ್ರ ಸ್ನೇಹಿತರು ಎಲ್ಲರನ್ನೂ ಸೇರಿಸ್ಕೊಂಡು, ಎಲ್ಲ ವಿದ್ಯಾರ್ಥಿಗಳನ್ನ ಸೇರಿಸ್ಕೊಂಡು, ಮತ್ತೆ ಪಿ ಎಸ್ ಐ ಆಸ್ಪಿರೆಂಟ್ಸ್ ಯಾರಿದ್ದಾರೆ ಅವ್ರನ್ನೆಲ್ಲ ಒಗ್ಗೂಡಿಸಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಸರ್ ಫ್ರೀಡಂ ಪಾರ್ಕಲ್ಲಿ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು. ನೀವು ಇದಕ್ಕೆ ಮತ್ತೆ ಬರೀ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಅನ್ಕೊಂಬೇಡಿ ಸರ್. ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ನಾವು. ಸೆಷನ್ ನಡಿಬೇಕಾದ್ರೆ ಸೆಷನ್ ನಡಿಬೇಕಾದ್ರೆ ನಾವು ವಿಧಾನಸೌಧ ಮುತ್ತಿಗೆ ಹಾಕ್ಬೇಕಂತ ಎಲ್ಲ four nought two P S I select ಆಗಿರೋ ಅಭ್ಯರ್ಥಿಗಳು ಅವ್ರ ಪೇರೆಂಟ್ಸು ತುಂಬಾ ಕೇಳ್ಕೊಂಡ್ರು. ಆದ್ರೆ ನಾವು ಕರ್ನಾಟಕದಲ್ಲಿ ಸದನಕ್ಕೆ ಧಕ್ಕೆ ಆಗ್ಬಾರ್ದು, ನಾವು ವಿಧಾನಸೌಧ ಮುತ್ತಿಗೆ ಹಾಕ್ಬಾರ್ದು ಅಂತ ಹೇಳಿ ನಾವು ಯಾವುದೇ ರೀತಿ ಸ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕ್ಲಿಲ್ಲ. ಆದ್ರೆ ಇವತ್ತು ಅವ್ರ ಕಷ್ಟಗಳು ನೀವು ಕೇಳ್ಬಿಟ್ರೆ ಒಂದ್ಸತಿ ನೀವೇ ಕುತ್ಕೊಂಡು ಅಳ್ತೀರಾ ಸರ್. ಎಷ್ಟೋ ಜನ ಹತ್ಕೊಂಡು ಫೋನ್ ಮಾಡ್ತಾ ಇದಾರೆ, ಎಷ್ಟೋ ಜನದ್ದು ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಏಜು ಮತ್ತೆ ಹೆಲ್ತ್, ಅವ್ರ ಪೇರೆಂಟ್ಸು ಒಂದ್ ಕನ್ಸ್ ಕಟ್ಕೊಂಡಿರ್ತಾರೆ. ಅದನ್ನೆಲ್ಲ ನೀವು ಏನ್ ಅನ್ಕೊಂಡಿದೀರಾ ಸರ್? ಹದಿನೈದು ದಿನದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ ಅಂತ ಹೇಳಿದ್ರೆ ಇವತ್ತು ಮೂವತ್ತಾರನೇ ದಿನ. ನೀವು ಇಡೀ ರಾಜ್ಯಕ್ಕೆ ಅಂದ್ರೆ ದೇಶಕ್ಕೆ ಚಾಟ್ ಜಿಪಿಟಿಲಿ ಹೊಡೆದ್ರೆ ನಾವು ಅಂದ್ರೆ ನಂಬರ್ ಒನ್ ಹೋಮ್ ಮಿನಿಸ್ಟರ್ ಅಂತ ಹೇಳ್ತಾ ಇದೀರಾ. ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ನಮ್ಗೆ ನಮಗೂ ಅದನ್ನ ಸ್ವಾಗತ, ನಮಗೂ ಅದು ಹೇಳ್ಕೊಳ್ಬೇಕಂತಂದ್ರೆ ಹೆಮ್ಮೆ ಹೆಮ್ಮೆಯಿಂದ ಹೇಳ್ಕೊಬೋದು. ಆದ್ರೆ ನೀವು ಫೋರ್ not to ಅಭ್ಯರ್ಥಿಗಳಿಗೆ ಆರ್ಡರ್ ಕಾಪಿ ಕೊಡೋದಕ್ಕೆ ಇಷ್ಟೊಂದು ಡಿಲೇ ಯಾಕೆ ಮಾಡ್ತಿದ್ದೀರಾ? ಕಾರಣ ಏನ್ ಸರ್? ಯಾವುದೇ ರೀತಿ ಕೋರ್ಟಲ್ ಸ್ಟೇ ಇಲ್ಲ, ಮತ್ತೆ ಏನಿಲ್ಲ, ಇದು ಕೋರ್ಟ್ ಕೇಸ್ ಇಲ್ಲ. ಎಲ್ಲ ಸ್ಟೂಡೆಂಟ್ಸ್ ತುಂಬಾ ಕಷ್ಟಪಟ್ಟು ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೆದು ಇಷ್ಟು ದಿನ ಆಗಿದೆ, almost six month seven month ಆಗಿದೆ ಎಕ್ಸಾಮ್ ಬರೆದು ರಿಸಲ್ಟ್ಸ್ ಬಂದು ಆರ್ಡರ್ ಕಾಪಿ ವೆಯ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಇಷ್ಟು ಡಿಲೇ ಮಾಡ್ತಾ ಇದ್ದೀರಾ. ಇದು ನಾನು ಯಾವುದೇ ಕಾರಣ ಕಾರಣಕ್ಕೂ ಸಹಿಸಲ್ಲ ಸರ್. ಇದನ್ನ ಖಂಡಿಸಿ ನಾವು ಹನ್ನೊಂದನೇ ತಾರೀಕು ಸ್ವತಂತ್ರ ಉದ್ಯಾನವನದಲ್ಲಿ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೊಂತೀವಿ, ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಸರ್. ಎಲ್ಲ ಕನ್ನಡ ಪರ ಸಂಘಟನೆಗಳಿರ್ಬೋದು, ರೈತ ಪರ ಸಂಘಟನೆಗಳು, ವಿದ್ಯಾರ್ಥಿ ಪರ ಸಂಘಟನೆಗಳು ಎಲ್ಲರನ್ನೂ ಒಗ್ಗೂಡಿಸಿ ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಮತ್ತೆ ವಿಧಾನಸೌಧ ಮುತ್ತಿಗೆ ಹಾಕ್ತೀವಿ ಸರ್. ನೀವು ಮತ್ತೆ ಸದನದಲ್ಲಿ ಹತ್ತೊಂಬತ್ತನೇ ತಾರೀಕು ಹದಿನೈದು ದಿನ ಕೇಳಿದ್ರಿ, ನಾವು ಆಲ್ಮೋಸ್ಟ್ ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಟೈಮ್ ಕೊಡ್ತಾ ಇದೀವಿ. ಸೆಪ್ಟೆಂಬರ್ ಹತ್ತನೇ ತಾರೀಕು ತನಕ ವೆಯ್ಟ್ ಮಾಡ್ತೀವಿ. ಹನ್ನೊಂದನೇ ತಾರೀಕು ನಾವು ಉಪವಾಸ ಸ- ಸತ್ಯಾಗ್ರಹ ಮಾಡ್ತೀವಿ. ಅದ್ರೊಳಗಡೆ ನೀವು four P S I four nought two ಅಭ್ಯರ್ಥಿಗಳಿಗೆ ಆರ್ಡರ್ ಕಾಪಿ ಕೊಡಿ ಅಂತೇಳಿ ನಾನು ಮತ್ತೊಮ್ಮೆ ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ ಸರ್.